Hi friends, welcome to Techno Amit. So friends, Modi ಸರ್ಕಾರದಿಂದ ಎರಡು ಹೊಸ ನಿಯಮಗಳು ಬಂದಿದೆ. ಈ ಹೊಸ ರೂಲ್ಸ್ಗಳು ಬಂದಿದೆ. ಈ ರೂಲ್ಸ್ನ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗೆ ಕಾಣುವ ಕೆಂಪು ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಗಂಟೆಯನ್ನು ಕೂಡ ಮರೆಯದೇ ಒತ್ತಿ. ಇದರಿಂದ ನಮ್ಮ ಎಲ್ಲ ಹೊಸ ಹೊಸ ವಿಡಿಯೋಗಳು ನಿಮಗೆ ಫ್ರೀಯಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಎಲ್ಲ ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ 2019ರಲ್ಲಿ ಬಜೆಟ್ ಆದ ನಂತರ ಹಲವಾರು ಹೊಸ ಹೊಸ ನಿಯಮಗಳು ಬಂದಿದೆ. ಆ ನಿಯಮಗಳು ನಾನು ನಿಮಗೆ ಹೇಳ್ತಾನೆ ಇದ್ದೇನೆ. ನೀವು ನೋಡಿಲ್ಲ ಅಂದರೆ ನಮ್ಮ ಚಾನಲ್ನಲ್ಲಿ ಹೋಗಿ ನೋಡಿ, ನಮ್ಮ Techno Amit ಚಾನಲ್ನಲ್ಲಿ. ಸೊ ಫ್ರೆಂಡ್ಸ್, ಇದೇ ರೀತಿ ಈಗ ಮತ್ತೆ ಹೊಸ ರೂಲ್ಸ್ ಬಂದಿದೆ. ಏನಪ್ಪ ಅಂದರೆ ರೈತರಿಗೆ ವರ್ಷಕ್ಕೆ 2 ಬಾರಿ 4,000 ರೂಪಾಯಿಯನ್ನು ಕೊಡ್ತಿದ್ದಾರೆ. ವರ್ಷಕ್ಕೆ 8,000 ರೂಪಾಯಿ ಅವರಿಗೆ ಕೊಡ್ತಿದ್ದಾರೆ ಫ್ರೆಂಡ್ಸ್. ಯಾರ್ದು 5 ಎಕರೆಗಿಂತ ಕಡಿಮೆ ಹೊಲ ಇದೆ ನೋಡಿ, ಹಾಗೂ ಯಾರು ಬಾಡಿಗೆ ಹೊಲದಲ್ಲಿ ಈ ಬಿತ್ತನೆಯನ್ನು ಮಾಡ್ತಿದ್ದಾರೆ ಅವರಿಗೆ 4,000 ರೂಪಾಯಿ ಅವರಿಗೆ ಕೊಡ್ತಿದ್ದಾರೆ. ಅವರ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗುತ್ತೆ ಫ್ರೆಂಡ್ಸ್. ವರ್ಷಕ್ಕೆ 2 ಬಾರಿ ಈ ಹಣದಿಂದ ಅವರು ತಮ್ಮ ಹೊಲಕ್ಕೇ ಏನಾದರೂ ಉಪಯೋಗಿಸ್ಬೋದು. ಹಾಗೂ ಮತ್ತೊಂದು ಏನಪ್ಪ ಅಂದರೆ ಗುಡ್ ನ್ಯೂಸ್, ಈಗ ಹಲವಾರು ರೈತರಿಗೆ ಹಾಗೂ ಹಲವಾರು ಬಡ ಜನರಿಗೂ ಕೂಡ, ರೈತರಿಗಷ್ಟೇ ಅಲ್ಲ ಹಲವಾರು ಬಡ ಜನರಿಗೆ ರೇಷನ್ ಕೊಡ್ತಿದ್ರು. ಆದರೆ ಈಗ ಇನ್ಮೇಲಿಂದ ಕೆಲವು ದಿನಗಳ ನಂತರ ಆ ರೇಷನ್ ಬಂದಾಗಿ ನಿಮಗೆ ತಿಂಗಳಿಗೆ 2,500 ರೂಪಾಯಿ ಹಣವನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಜಮಾ ಮಾಡಲಾಗುತ್ತೆ ಫ್ರೆಂಡ್ಸ್. ಈ ಹಣದಿಂದ ನೀವು ನಿಮಗೆ ಇಷ್ಟವಾದಂಥ ಏನಾದರೂ ತಗೊಳ್ಬೋದು. ನಿಮಗೆ ಇಷ್ಟವಾದಂಥ ಅನ್ನ ಪದಾರ್ಥಗಳನ್ನು. ರೇಷನ್ ಕೊಡುವುದಿಲ್ಲ, ಆಗ ತಿಂಗಳಿಗೆ 2,500 ರೂಪಾಯಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟಾಗಿ ಹಾಕ್ತಾರೆ ಫ್ರೆಂಡ್ಸ್. ಎಲ್ಲರಿಗೂ ಯಾರ್ದು BPL card ಇದೆ ನೋಡಿ, ಅವ್ರಿಗೆಲ್ಲರಿಗೂ ಈ ರೀತಿ ಮಾಡ್ತಾರೆ. ಸೊ ಈ ಎರಡು ದೊಡ್ಡ ನಿಯಮಗಳು ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಪೂರ್ತಿ ಭಾರತದಲ್ಲಿ ಬಂದಿದೆ. ಸೊ ಈ ಎರಡು ನಿಯಮಗಳನ್ನು ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ನಮಗೆ ಕಮೆಂಟ್ನಲ್ಲಿ ನೀವು ತಿಳಿಸಿ. ಹಾಗೂ ಇವುಗಳನ್ನು ಅಪ್ಲೈ ಮಾಡೋದು ಹೇಗೆ ಅಂತಲೂ ಕೂಡ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹೇಳ್ತೀನಿ. ಅದಕ್ಕೋಸ್ಕರ ನೀವು ಈಗಲೇ ಕೆಳಗಡೆ ಕಾಣಿಸೋ ಕೆಂಪು ಬಟನ್ನ ಒತ್ತಿ ನಮ್ಮ Techno Amit ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಗಂಟೆಯನ್ನು ಕೂಡ ಮರೆಯದೆ ಒತ್ತಿ. ಸೊ ಇವತ್ತಿಗೆ ಇಷ್ಟೇ ಇತ್ತು. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಬಾಯ್.